ಸರ್, ಒಂದಲ್ಲ, ಗುಂಡ್ಲು ಮಂಡಿಕಲ್ ಅಂತ ಒಂದು ಊರು. ಇವತ್ತು ನೀವು ನಂಬ್ತೀರಾಕ, 50 ಮನೆಗಳವ್ರಿಗೆ ಇವತ್ತಿಗೂ toilet ಇಲ್ಲಕ್ಕ. ನಾನು ಆ ಬಂಡೆ ಮೇಲೆ ಇರೋರ್ನ ಕೇಳಿದೆ, 50 ಮನೆಗಳವ್ರು ನೀವು ಹೆಂಗ್ ಹೋಗ್ತೀರಾ ಟಾಯ್ಲೆಟ್ಗೆ ಅಂದ್ರೆ, ಬೆಳಗ್ಗೆ 6:30ರಿಂದ 7 ಗಂಟೆಗೆ ಹೆಣ್ಮಕ್ಳು ಹೋಗಿ ಬರ್ತಾರಂತೆ ಬೈಲಿಗೆ. ಅವರೆಲ್ಲ ಬಂದ ಮೇಲೆ 7ರಿಂದ 7:30 ಗಂಡು ಮಕ್ಳು ಹೋಗ್ತಾರಂತೆ. 200 ಜನ ಇರೋರು ಇವತ್ತು ಬೈಲಿಗೆ ಬೆಳಗ್ಗೆ ಅರ್ಧ ಗಂಟೆ ಹೆಣ್ಣು ಮಕ್ಕಳು. ಅಕ್ಕ, ಇದು ನಾನೆಲ್ಲೋ ಮಾತಾಡ್ತಾ ಇಲ್ಲ, ಚಿಕ್ಕಬಳ್ಳಾಪುರಕ್ಕೆ 10 ಕಿಲೋಮೀಟರ್ ಊರಲ್ಲಿ ಮಾತಾಡ್ತಿದ್ದೀನಿ. 50 ಮನೆಗಳಿಗೆ toilet ಇಲ್ಲ. ರೀಸನ್ ಏನಾದ್ರು ಹೇಳಿದ್ರೆ, ಮೊದ್ಲಿರೋರೆಲ್ಲ ಬಂಡೆ ಮೇಲೆ toilet ಹಾಕಕ್ಕಾಗಲ್ಲ, ಬಂಡೆ ಮೇಲೆ ರೆಸಾರ್ಟ್ ಕಟ್ಟಬಹುದು, ಬಂಡೆ ಮೇಲೆ 5 ಸ್ಟಾರ್ ಹೋಟ್ಲ್ ಕಟ್ಟಬಹುದು, ಬಂಡೆ ಮೇಲೆ ಏನ್ ಬೇಕಾದ್ರೂ ಕಟ್ಟಬಹುದು, ಬಡವರಿಗೆ toilet ಕಟ್ಟಿ ಅಂದ್ರೆ ಬಂಡೆ ಅಂತ ರೀಸನ್ ಹೇಳ್ತಿದ್ರು. ನಾನು ಹೋದೆ ಇಂಜಿನಿಯರ್ನ ಕರ್ಕೊಂಡು, ನನ್ಗೆ ರೀಸನ್ ಹೇಳಿದ್ರು, ಸರ್ ಬಂಡೆ ಮೇಲೆ ಕಟ್ಟಕ್ಕಾಗಲ್ಲ. ಸರಿ, ಇಲ್ಲ ನಾಳೆ ಅವಳು 5 ಸ್ಟಾರ್ ಹೋಟ್ಲ್ ಕಟ್ಬೇಕು ಅಂದ್ರೆ ಕಟ್ತೀಯಾ ಅಂತ. ಅವರು, ಸರ್ ಅದಂಗಲ್ಲ, 1.5 ಕಿಲೋಮೀಟರ್ ಪೈಪ್ ಲೈನ್ ಎಳ್ಕೊಂಡೋಗಿ 40 ಲಕ್ಷ ಹಾಕಿ toilet ಇನ್ನೇನು ಒಂದು 15 ದಿನದಲ್ಲಿ ಉದ್ಘಾಟನೆ ಮಾಡ್ತಿದ್ದೀನಕ್ಕ. ಅಣ್ಣ, ಬಂಡೆ ಮೇಲೆ ದೊಡ್ಡ ದೊಡ್ಡ ಹೋಟ್ಲ್ಗಳು ಕಟ್ತಾರೆ, ಡೆಸರ್ಟ್ ಅಲ್ಲಿ ಕಟ್ತಾರೆ, ಬಂಡೆ ಮೇಲೆ ಯಾಕೆ ಕಟ್ಟಕ್ಕಾಗಲ್ಲ? ರೀಸನ್ ಇಚ್ಛಾಶಕ್ತಿ ಇರ್ಲಿಲ್ಲ. ಏನಾದ್ರೂ ಮಾತಾಡಿದ್ರೆ ಬಂಡೆ ಮೇಲೆ ಅಂತ ಹೇಳ್ತಿದ್ರು. ಇದೊಂದು ಎಕ್ಸಾಂಪಲ್ ಸರ್. ಇವತ್ತಿಗೂ toilet ಕೊಡಕ್ಕೆ ಕಷ್ಟ ಆಗ್ತಿದೆ. ನಾನು toilet ಕಟ್ಸ್ದೆ, ಇನ್ನೇನ್ ರೆಡಿ ಆಗ್ತಿದೆ. ಹಳ್ಳಿ ಹಳ್ಳಿಯಲ್ಲಿ ಹೋಗಿ ಜನರ ಕಷ್ಟ ಕೇಳಿದೀನಿ. ಬಸ್ಸೇ ನೋಡದೆ ಇರೋ ಹಳ್ಳಿಗಳಿಗೆ ಬಸ್ ಕಳಿಸಿದೀನಿ. ಎಸ್, ನಾನು ರಾಜಕಾರಣಕ್ಕೆ ಹೊಸಬ, ಗೆದ್ದ 2.5 ವರ್ಷ ಆಗಿದೆ. 180 ಹಳ್ಳಿಯವರು ಅವ್ರು ಏನ್ ಕೇಳಿದ್ರೆ ಅಷ್ಟು ಹಾಕೊಟ್ಟಿದ್ದೀನಿ. 300-400 ಕೋಟಿ 180 ಹಳ್ಳಿ ಮೇಲೆ ಬಂಡವಾಳ ಹಾಕಿದ್ದೀನಿ. ಅಕ್ಕ, ಹಳೆ ಬುದ್ಧಿವಂತ ಹಳ್ಳಿ ಅಂತ ಒಂದು ಹಳ್ಳಿ ಇದೆ ಅಕ್ಕ. ಅಕ್ಕ, ಆಂಬುಲೆನ್ಸ್ ಹೋಗದೆ ಒಂದ್ ಹೆಣ್ಮಗಳು ತೀರ ಹೋಗ್ತಾಳಕ್ಕ, ರೋಡೇ ಇಲ್ಲ ಅಕ್ಕ. ಮಂಚನಹಳ್ಳಿಗೆ 2 ಕಿಲೋಮೀಟರ್ ಅಕ್ಕ. ಯಾವ ಅಭಿವೃದ್ಧಿ? ನಾನು ಹೋದೆ, ರಸ್ತೆ ಹಾಕಿಸ್ದೆ. ಈಗ ಸ್ಮಾಲ್ ಪ್ಯಾಚ್ ಒಂದು ಲಿಟಿಗೇಷನ್ ಇಂದ ಪೆಂಡಿಂಗ್ ಇದೆ, ಕ್ಲಿಯರ್ ಮಾಡ್ತಿದ್ದೀನಿ. ಬಡವ್ರ ಕಷ್ಟಕ್ಕೆ ಬೆಳಗ್ಗೆ ನಾನು 3:30 ಗೆದ್ದು ಬೆಂಗಳೂರಲ್ಲಿ, ನಾನು 3:30 ಗೆದ್ದು 4 ಗಂಟೆಗೆ ಬೆಂಗಳೂರು ಬಿಟ್ಟು 5:15ಗೆ ಚಿಕ್ಕಬಳ್ಳಾಪುರ IB ಅಲ್ಲಿದ್ದು 6 ಗಂಟೆಗೆ ಹೋಗಿ ಹಳ್ಳಿಯಲ್ಲಿ ಎಂಟೈರ್ ಆಫೀಸರ್ಸ್ನ ತಹಸೀಲ್ದಾರ್ನ ಕರ್ಕೊಂಡು ಚಾಪೆ ಮೇಲೆ ಕೂತ್ಕೊಂಡು ಮಧ್ಯಾಹ್ನ 12 ಗಂಟೆವರೆಗೂ ವರ್ಕ್ ಮಾಡಿ ನಾನು 180ರಿಂದ 190 ಹಳ್ಳಿ ಸುತ್ತಿದ್ದೀನಿ. 14 ವಾರ್ಡು ಮನೆ ಮನೆಗೂ ಹೋಗಿ ಸುತ್ತಿದ್ದೀನಿ. ಇವತ್ತು ಮನೆ ಮುಂದೆ ಬಂದು ಅಕ್ಕ, ನಾನು ಈಗೋ ಇಲ್ಲದೆ ಪ್ರತಿಷ್ಠೆ ಇಲ್ಲದೆ ಪ್ರತಿ ವಸ್ತುಲ ಹತ್ರ ಹೋಗಿ ಕೈ ಮುಗಿದು ಏನಾದ್ರೂ ಸಮಸ್ಯೆ ಇದೆಯಾ ಅಂತ ಕೇಳಿದ್ದೀನಿ. ಮನೆ ಮುಂದೆ ಬಂದು ಕೈ ಮುಗಿದು ನೀವು ಬೈದ್ರೆ ಬೈಸ್ಕೊಂಡು, ನೀವು ಹೊಗಳಿದ್ರೆ ಹೊಗಳಿಸ್ಕೊಂಡು ಕಷ್ಟ ಕೇಳೋ MLA ಎಲ್ಲಾದ್ರೂ ನೋಡಿದ್ದೀರಾ ಅಕ್ಕ? ಒಪ್ಕೋಬಹುದು, ನನ್ನ ಸ್ಪೀಡು ಕೆಲವ್ರಿಗೆ ಇಷ್ಟ ಆಗಲ್ಲ. ಈ ಸ್ಪೀಡ್ ಯಾಕ ನನ್ನ 36 ವರ್ಷಕ್ಕೆ MLA ಮಾಡಿದ್ದು? ಈ ಸ್ಪೀಡ್ನೆಲ್ಲ ನಾನು ಕಂಟ್ರೋಲ್ ಮಾಡ್ಕೊಳಕ್ ಆಗೋದು ಇಲ್ಲ.
190 ಹಳ್ಳಿಗಳಲ್ಲಿ ಜನರ ಕಷ್ಟ ಪರಿಹರಿಸಿದ್ದೀನಿ ಅಕ್ಕ. 190 ಹಳ್ಳಿಗೆ ಸುತ್ತಿದ್ದೀನಿ ನಾನು. 190 ಹಳ್ಳಿ ಸುತ್ತಿದ್ದೀನಿ. ಎಷ್ಟೋ ಹಳ್ಳಿಗಳಲ್ಲಿ ರಸ್ತೆನೇ ಇರಲಿಲ್ಲ ಸರ್. ನಾನು ಎಲ್ರಿಗೂ ಗೊತ್ತಾಗ್ಬೇಕು, ಇಟುಪ್ನಹಳ್ಳಿಗಂತ ಒಂದು ಊರಿಗೆ ಹೋಗಿದ್ದೆ ಅಕ್ಕ. ಅಕ್ಕ 40 ಮನೆ, ನೀವು ನಂಬ್ತೀರ ಇಲ್ಲೋ, ತೋಟದಲ್ಲಿ ಬೆಳೆ ಹಾಕಿದ್ರೆ 2 ಕಿಲೋಮೀಟರ್ ಟೂ ವೀಲರ್ ಹೋಗಕ್ಕೂ ಆಗ್ತಿರ್ಲಿಲ್ಲ. ಎಲ್ಲ ಊರಲ್ಲೇ ಕಿತ್ತಾಡ್ಕೊಂಡು ಪಾಪ ಸಮಸ್ಯೆ ಆಗಿತ್ತು ಅಕ್ಕ. ಊರಲ್ಲಿ ಒಂದು 60ರಿಂದ 65 ಮನೆಗಳು ಒಕ್ಕಲಿಗ ಸಮುದಾಯದ ಮನೆಗಳಿತ್ತಕ್ಕ. ಅಕ್ಕ 45 ಮನೆಗಳವ್ರಿಗೆ ಪಾಪ ಬೆಳೆ ಇಟ್ಟರೆ ತಗೊಂಬರಕ್ಕೆ ಆಗ್ತಿಲ್ಲ ಅಕ್ಕ. ಯಾರು ನಾನು ಹೋದ್ನಕ್ಕ, ಒಬ್ರು ತಾಯಿ ಬಂದ್ರೆ ಕೇಳಿದ್ರು, ಸ್ವಾಮಿ ನಾವು ಬೆಳೆ ಇಟ್ಟರೆ ನಮಗೆ ದುಡ್ಡು ತೆಗಿಯಕ್ಕಾಗ್ತಿಲ್ಲ, ಈ ರಸ್ತೆ ಒಂದು ಹಾಕ್ಕೊಡು ಅಂತ. ಅಕ್ಕ 2 ದಿನ ಆಫೀಸರ್ಸ್ ಎಲ್ಲ ರಿಕ್ವೆಸ್ಟ್ ಮಾಡಿ ರೋಡ್ ಹಾಕಿ ರೆಡಿ ಮಾಡಿಕೊಟ್ಟೆ. ಇವತ್ತು 45 ಕುಟುಂಬಗಳವರು ಬೆಳೆ ಇಡ್ತಾ ಇದ್ದಾರೆ, ಆ ರಸ್ತೆ ಸರಿ ಹೋಗಿದೆ. ಇನ್ನು ಅಭಿವೃದ್ಧಿ ಅಂದ್ರೆ ಇದಕ್ಕಿಂತ ಏನು ಸರ್? ಸರ್ ಒಂದಲ್ಲ, ಗುಂಡ್ಲು ಮಂಡಿಕಲ್ ಅಂತ ಒಂದು.